ಪಂಚಮಸಾಲಿ
ಪಂಚಮಸಾಲಿ
ಮೀಸಲಾತಿ ಹೋರಾಟಕ್ಕೆ,
ಪಂಚಮಸಾಲಿ
ಹೋರಾಟ ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರಕ್ಕೆ,
ಬೋಲೋ
ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾಕ್ಕೆ, ಕ್ರಾಂತಿ ಸಂಗೊಳ್ಳಿ ರಾಯಣ್ಣನಿಗೆ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ರಾಜಮಾತೆ ಬೆಳವಾಡಿ ಮಲ್ಲಮ್ಮ ಮಾತಾಕ್ಕೆ, ಬೋಲೋ ವೀರಮಾತೆ ಕೆಳದಿಯ ಚೆನ್ನಮ್ಮ ಮಾತಾಕ್ಕೆ ಜೈ ಪಂಚಮಸಾಲಿ.
ಜೈ. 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 ಜೈ ಜೈ ಪಂಚಮಸಾಲಿ.
ಲಿಂಗಾಯತ
ಜೈವಾಗಲಿ.
ಲಿಂಗಾಯತ ಒಬಿಸಿ ಮೀಸಲಾತಿ ಹೋರಾಟಕ್ಕೆ
ಜೈವಾಗಲಿ.
ಪ್ರಾಣವನ್ನಾದರೂ ಕೊಟ್ಟೆವು, ಪ್ರಾಣವನ್ನಾದರೂ ಕೊಟ್ಟೆವು,
ಮೀಸಲಾತಿ ಬಿಡೆವು. ಮೀಸಲಾತಿ ಬಿಡೆವು.
ಶಿವ ಶಂಭೋ ಹರ ಹರ.
ಮಹಾದೇವ್.
ಶಂಭೋ ಹರ ಹರ.
ಮಹಾದೇವ್.
ಜೈ ಪಂಚಮಸಾಲಿ.
ಜೈ ಜೈ ಪಂಚಮಸಾಲಿ.
ಜೈ ಪಂಚಮಸಾಲಿ.
ಜೈ ಜೈ ಪಂಚಮಸಾಲಿ.
ಈಗ ನಿರೂಪಣೆ
ದಯಮಾಡಿ ಗುರುಗಳ ಪಕ್ಕದಲ್ಲಿ ಕುಂತವ್ರು ಸ್ವಲ್ಪ ಗಾಳಿ ಬಿಡ್ರಿ. ಅಲ್ಲ, ಸ್ವಲ್ಪ ನೀವೇ ಅರ್ಥ ಮಾಡ್ಕೊಡ್ರಿ. ಗುರುಗಳು ಬಾಳ ಬರ್ತಾ ಇಲ್ಲ, ಪ್ಲೀಸ್. ದಯಮಾಡಿ.
ಇನ್ನು ಕಾರ್ಯಕ್ರಮ ಸಂಜೆ
ನಡೆಯುತ್ತೆ.
ನಾವು ಇತ್ತೀಚೆಗೆ
ಸಭೆಯನ್ನು ಮಾಡಿ ಎಲ್ಲ ನಾಯಕರುಗಳು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ.
ಅದ ಬೆಳಗಾವಿ ಸುತ್ತ ಲೋಗೋ ಅಂತಂದ್ರೆ ಯಾಕೆ?
ವೇದಿಕೆ ಮೇಲೆ ಹೋಗಬಾರ್ದು. ಸ್ವಾಮೀಜಿಗಳು ಮಾತ್ರ ವೇದಿಕೆ ಮೇಲೆ ಇರ್ಬೇಕು
ಬೆಳಗಾವಿ ಸುತ್ತ ಲೋಗೋ ಅಂತ ಕರೀತಾರೆ.
ವೇದಿಕೆ ಮೇಲೆ ಎಲ್ಲರೂ ಕೂಡ
ಹಂಗ್ ಮಾಡ. ಬೆಳಗಾವಿ ಸುದ್ದಿ ಲೋಗೋ ನಾ ಹೇಳ್ತೇನೆ ತಗೋ, ನಾನು ಹೇಳ್ತೇನೆ ತಗೋ.
ಎಲ್ಲರೂ ಕೂಡ ವೇದಿಕೆ
ನಾ ಹೇಳ್ತೇನೆ ತಗೋ.
ಸ್ವಾಮೀಜಿ ಅವರು ಮಾತ್ರ ವೇದಿಕೆ ಮೇಲೆ ಯಾರ್ಯಾರು ಮಾತಾಡಬೇಕು ಅನ್ನೋ ಅಪೇಕ್ಷೆ ಇದೆ.
ನಾ ಮಾತಾಡ್ತಾ ಹೇಳ್ತೇನೆ.
ಎಲ್ಲರೂ ಕೂಡ ಮೈಕ್ ಹಿಡಿದು ಮಾತನಾಡಿ ಮತ್ತೆ ಕೆಳಗೆ ಇರಬೇಕು. ಇದು ನಮ್ಮ ಶಿಸ್ತು. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಕೆಳಗೆ ಬರಬೇಕು.
ಸರ್.
ನೀವು ಕೆಳಗೆ ಬರೋವರೆಗೂ
ನಿಮ್ಮದು
ಏ, ನೀ ಕೆಳಗೋ ಶಿವಪ್ಪ, ಕೆಳಗೋಗ್ರಿ. ಅಲ್ಲಿ ಎ ಬಿ ಪಾಟೀಲ್ ಹಿರಿಯರು ಅದಾರೆ ನಮ್ಮ, ಅಂದ್ರೆ ತಪ್ಪು ತಿಳ್ಕೊಬಿಡಿ ಯಾರು. ಏ ನಿಂಗೋ ನಿಂಗೋ, ಏ ನಿಂಗನ್ ಕೂಡ, ಏ ನಿಂಗನ್ ಕೂಡ, ಏ ಕೆಳಗು. ಅವ್ರು ಎ ಬಿ ಪಾಟೀಲ್ರು, ರೋಹಿಣಿ ಪಾಟೀಲ್ ಅದಾರೆ. ಕಾರ್ಯಕರ್ತ ನಾಲ್ಕು ಜನ ಇರ್ತಾರೆ. ಯಾರು ನಿರ್ಣಯ ಐತಿ ಅಷ್ಟೇ ವೇದಿಕೆ ಮೇಲೆ. ಯಾರು ಸೈಡ್ ನಿಂತ್ಕೊಂಬಿಡ್ರಿ ನೀವೆಲ್ಲ, ನೀವೆಲ್ಲ ಸೈಡ್ ನಿಂತ್ಕೊಂಬಿಡ್ರಿ ಎಲ್ಲರೂ.
ಕರ್ಸ್ಕೊಂಡು ನಾವು ಒಂದು ನಿಮಿಷದ ಮೌನಾಚರಣೆಯನ್ನ ಮಾಡೋಣ, ನಂತರ ರೈತಗೀತೆ ಇರುತ್ತೆ. ಇಲ್ಲಿದ್ದಂಥವ್ರು ಒಂಚೂರು ಸರ್ಕೊಂಡ್ಬಿಡ್ರಿಪ್ಪ ಪ್ಲೀಸ್, ದಯಮಾಡಿ, ದಯವಿಟ್ಟು. ಹಾಂ, ಕೊಡ್ತೀನಿ, ಅಜ್ಜವ್ರಿಗೆ ಕೊಡ್ತೀನಿ. ದಯಮಾಡಿ ಇಲ್ಲಿದ್ದಂಥವ್ರು ಒಂದು ಸ್ವಲ್ಪ ಸರ್ಕೊಳ್ರಿ. ನೋಡ್ರಿ, ಅರವಿಂದ್ ಬೆಲ್ಲದವರು, ಸಿ ಸಿ ಪಾಟೀಲ್ ಅವರು, ಈರಣ್ಣ ಕಡಾಡಿ ಅವರು, ಎಚ್ ಎಸ್ ಶಿವಶಂಕರ್ ಅವರು ಎಲ್ಲರೂ ಕೂಡ ಕೆಳಗಿದ್ದಾರೆ, ಇಲ್ಲಿದ್ದಾರೆ, ನಿಮ್ಮ ಮುಂದೆನೇ ಇದ್ದಾರೆ. ದಯವಿಟ್ಟು ಸರ್ಕೊಳ್ರಿ, ದಯವಿಟ್ಟು. ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲಿ ಕೂತ್ಕೊಳ್ರಿ, ಇಲ್ಲಾಂದ್ರೆ ಒಂದು ನಿಮಿಷದ ಮೌನ ಮಾಡೋಣ.
ಪಂಚಮಸಾಲಿ ಸಮಾಜ ಧರ್ಮಬದ್ಧವಾಗಿ ಶಾಸ್ತ್ರಬದ್ಧವಾಗಿ ಇರುವಂತ ಸಮಾಜ ಇದು. ಯಾರೇ ಆಗ್ಲಿದ್ರು ಕೂಡ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೇಳುವಂತ ಒಂದು ಸೌಜನ್ಯವನ್ನ ನಾವು ತೋರ್ಲೇಬೇಕಾಗತ್ತೆ. ಅದಕ್ಕೋಸ್ಕರ ದಯವಿಟ್ಟು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಶಾಂತತೆಯನ್ನ ಕಾಪಾಡಿ. ಅಣ್ಣ, ಮೈಕ್ ಸೌಂಡ್ ಇಲ್ಲ, ಮೈಕ್ ಸೌಂಡ್ ಇಲ್ಲ, ಪ್ಲೀಸ್. ಇಲ್ಲಿದ್ದಂಥವ್ರು ಸೈಡ್ ಸರ್ಕೊಳ್ರಿ. ಮಾಧ್ಯಮದವರು ಒಂದ್ ಸ್ವಲ್ಪ ಸಹಕಾರವನ್ನ ಕೊಡಿ. ಮಾಧ್ಯಮದವರು
ಸ್ವಾಗತವನ್ನು ಮಾಡ್ತೇನೆ. ಮತ್ತು ನಮ್ಮ ಡಾಕ್ಟರ್ ನಾಗರಾಳ್ ಹುಲಿ ಅವರನ್ನು, ರುದ್ರಗೌಡರನ್ನು ಎಲ್ಲರನ್ನು ಸ್ವಾಗತ ಮಾಡುತ್ತಾ ಈ ಸ್ವಾಗತ ರಾಜಶೇಖರ್ ಮೆಣಸಿನಕಾಯಿ ಅವರನ್ನು ಹಾಗೂ ಎಲ್ಲರನ್ನು ಅವರಿವರೆನ್ನದೇ ಎಲ್ಲರನ್ನು ಸ್ವಾಗತ ಮಾಡುತ್ತಾ ಯಾರನ್ನಾದ್ರೂ ಬಿಟ್ಟಿದ್ರೆ ಕ್ಷಮೆ ಮಾಡಬೇಕಂತ ಕೇಳಿ
ಪತ್ರಕರ್ತರಿಗೆ ಮೊಟ್ಟ ಮೊದಲನೇ ಸ್ವಾಗತ.
ಪಂಚಸೇನಾ ಅಧ್ಯಕ್ಷರನ್ನು ಎಲ್ಲರನ್ನು ಸ್ವಾಗತ ಮಾಡುತ್ತಾ ದಯಮಾಡಿ ಯಾರನ್ನು ಬಿಟ್ಟರೆ ನಾ ಭಾಷಣ ಮಾಡವಲ್ಲ, ಒತ್ತಾಯ ಹೆಚ್ಚಾರ ನನಗೀಗ, ನಾ ಅದಕ್ಕೆ ಹಿಂದೆ ಅದೇನೆ. ಅದಕ್ಕೆ ಏನೈತಿ ಅವರಿವ್ರ ಎನ್ನೆಲ್ಲ ಯಾರನ್ನ ಬಿಟ್ಟಿದ್ರು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಕ್ಷಮಾ ಮಾಡಿ ಈ ಒಂದು ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ.
ಪತ್ರಕರ್ತರಿಗೆ ವಿಶೇಷವಾದ ಸ್ವಾಗತ.
ಪತ್ರಕರ್ತನ ಅಂದೇ ನಾನು ಪತ್ರಕರ್ತ ಮೀಡಿಯಾ ಮತ್ತು ಎಲ್ಲ.
ಖಂಡಿತ ಅಣ್ಣ, ಮೂರ್ ಮೂರ್ ಸಲ ಸ್ವಾಗತ ಹೇಳೇವಿ, ಸುದ್ದಿ ಸ್ವಲ್ಪ ಚಂದಂಗೆ ಹರಡಿಸ್ರಿ ದಯಮಾಡಿ. ಎಲ್ಲರನ್ನ ಸ್ವಾಗತಿಸಿದಂತ ನಿಂಗಪ್ಪಣ್ಣ ಪಿರೋಜಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಒಂದು ಗುಡ್ ನ್ಯೂಸ್ ಏನ್ ಗೊತ್ತಾ? ಏನ್ ಹಿರೇಬಾಗೇವಾಡಿ ಟೋಲ್ ಹತ್ರ ಅರೆಸ್ಟ್ ಮಾಡಿದ್ರಲ್ಲ ನಮ್ಮ ವಕೀಲರನ್ನ, ಆ ಕ್ಷಣಕ್ಕೆ ಬಿಟ್ಟಿದಾರಂತ. ಇಷ್ಟು ಭಯ ಇರ್ಲೇಬೇಕು, ಇಷ್ಟು ಗತ್ತು ನಮ್ಮ ಹತ್ರ ಐತೆ ಅನ್ನೋದಕ್ಕೆ ಅವ್ರು ಹೆದರ್ಕೊಂಡಿರೋದು, ಹೌದಿಲ್ರಿ? ಒಂದ್ಸತಿ ಜೋರಾಗಿ ಜೈ ಪಂಚಮಸಾಲಿ. ಅವ್ರ ಕೈ ಹಾಕಿದ್ದು ಕರೆಕೋಟಿಗೆ, ಕರೆಕೋಟಿ ಕೈ ಹಾಕಿದ್ರೆ ಹಂಗೆ ಸುಮ್ಮನೆ ಬಿಡಕ್ಕಾಗತ್ತಾ? ಹಾ, ಖಂಡಿತವಾಗಿಯೂ ಖಂಡಿತವಾಗಿಯೂ. ಈಗ ಈ ಒಂದು ಸಮಾವೇಶವನ್ನ ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಗಳನ್ನ ಹಂಚ್ಕೊಳ್ತಾ ಇದ್ದಾರೆ ಅನ್ನದಾನೇಶ್ವರ ಅಂತ ಕರೆಸ್ಕೊಂಡಿರುವಂತ ನಮ್ಮ ಶಿವಶಂಕರ್ ಅವರು. ಒಂದು ಪ್ರೀತಿಯ ಚಪ್ಪಾಳೆ ಬರಲಿ ಬಂಧುಗಳೇ. ಎಲ್ಲೇ ಸಮಾವೇಶ ಇದ್ರೂ ಅವರ ಅನ್ನದಾನ ಸೇವೆ ಇದ್ದೇ ಇರುತ್ತೆ.
ಬಂಧುಗಳೇ.